ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು 79ನೇ ಕ್ವಶನ್ನ ನೋಡೋಣ. Consider the following pairs. Country ಮತ್ತು ರಿಸೋರ್ಸ್ ರಿಚ್ ಇನ್ ಅಂತ ಹೇಳಿ ಕೊಟ್ಟಿದ್ದಾರೆ. Botswana diamond, Chile lithium, Indonesia nickel. In how many of the above row is the given information correctly matched ಅಂತ ಹೇಳಿ ಕೇಳಿದ್ದಾರೆ. ಇದು ಬಂದ್ಬಿಟ್ಟು again natural minerals and natural resources question, geography question ಆಗುತ್ತೆ. ಸೊ ಒಂದಿಷ್ಟು ಡೇಟಾ ಪಾಯಿಂಟ್ಸ್ನ ಚೆಕ್ ಮಾಡೋಣ. ಸೊ ಇಲ್ಲಿ ನಾವು ಚೆಕ್ ಮಾಡಿದ್ರೆ ಇಲ್ಲಿ world diamond production in carat and value 2021 in data. ಇದರಲ್ಲಿ ನೋಡಿದ್ರೆ around 33% of share world largest diamond producer Botswana ಆಗಿದೆ. ಸೊ ಇದು ಕ್ವಶನ್ ಕೇಳೋದಕ್ಕೆ ಒಂದು ರೀಸನ್ ಇರ್ತದೆ. ಸೊ ಇದೇ ರೀಸನ್. ಸೊ ಇದು ಲಾರ್ಜೆಸ್ಟ್ ಪ್ರೊಡ್ಯೂಸರ್. ಅದೇ ರೀತಿಯಾಗಿ ಚಿಲೆನು lithium top 3 production lithium ion batteries ಈಗ ಕರೆಂಟ್ ಎಲೆಕ್ಟ್ರಿಕ್ ಸ್ಟೋರೇಜಿಗೆ ಹೋಗ್ತಾ ಇದ್ದೀವಿ. ಸೊ ಎರಡನೇ ಸ್ಟೇಟ್ಮೆಂಟ್ ಕರೆಕ್ಟ್ ಇದೆ. ಮೂರನೇ ಸ್ಟೇಟ್ಮೆಂಟ್ ಬಂದ್ಬಿಟ್ಟು ಇಂಡೋನೇಷ್ಯಾ, ಅದು ಲಾರ್ಜೆಸ್ಟ್ ನಿಕಲ್ ಪ್ರೊಡಕ್ಷನ್. ಸೊ ಅದರದ್ದು ಡೇಟಾನು ಚೆಕ್ ಮಾಡಿದ್ರೆ ಇಲ್ಲಿ ನಾವು ನೋಡ್ಬೋದು ಇಂಡೋನೇಷ್ಯಾ ಇದು the world nickel fact book ಅಂತ ಹೇಳಿ ಹೇಳಿದ್ದಾರೆ. World nickel resources. So 55%, not 55%, 55 million tons ಇಂಡೋನೇಷ್ಯಾದಲ್ಲೇ ಇದೆ. ಸೊ ಅದರಿಂದ ಮೂರು ಸ್ಟೇಟ್ಮೆಂಟು ಕರೆಕ್ಟ್ ಆಗುತ್ತೆ. ಸೊ ಅದರಿಂದ ಆಲ್ the three answer ಬಂದ್ಬಿಟ್ಟು ಸಿ ಆಗುತ್ತೆ. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.